ಸೊ ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಪ್ರೀ ಮಾರ್ಕೆಟ್ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ನೋಡ್ಕೊಳ್ಳಿಕ್ ಹೋದ್ರೆ ಡೌ ಜೋನ್ಸ್ ನಿಮಗೆ ಅರೌಂಡ್ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಆಗಿದ್ದು, ಯು ಎಸ್ ಮಾರ್ಕೆಟ್ ಸಖತ್ತಾಗಿ ಪಾಸಿಟಿವ್ ಆಗಿದೆ. ಅದ್ರ ಜೊತೆ ಯುರೋಪಿಯನ್ ಮಾರ್ಕೆಟ್ಸ್ ಗಳು ಕೂಡ ಪಾಸಿಟಿವ್ ಆಗಿದ್ದು, Asian markets completely are in the bullish trend. So ಅದನ್ನ ನೋಡ್ತಾ ನೋಡ್ತಾ ನಾವೇನ್ ಮಾಡೋಣ, ಗಿಫ್ಟ್ ನಿಫ್ಟಿನ ಅಬ್ಸರ್ವ್ ಮಾಡಿದ್ರೆ ಈಗ ಸದ್ಯದ ಮಟ್ಟಿಗೆ ಎಂಬತ್ ಏಳು ಪಾಯಿಂಟ್ಗಳ ಪಾಸಿಟಿವ್ ಓಪನ್ ನ ಶೋಕಾಸ್ ಮಾಡುತ್ತೆ. ಅಂದ್ರೆ ಗ್ಯಾಪ್ ಅಪ್ ಓಪನ್ ಆಗ್ಬೋದು. ಇದು ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಪಾಸ್ ಆಗಿ ನೂರು ನೂರ ಐವತ್ತು ಪಾಯಿಂಟ್ಗಳು ಕೂಡ ಆಗಬಹುದು. ನೋಡ್ಕೋತೀರಿ, U S market has given a bombardment movement. ಇದಕ್ಕೆ ಕಾರಣ ಏನಿದೆ ಬಾಟಮ್ ಅಲ್ಲಿ ನೋಡ್ಕೊಳ್ತೀರಿ. ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ U S jobless claim data ಏನಪ್ಪ ಇತ್ತಪ್ಪ ಅಂದ್ರೆ ಎರಡ್ನೂರ ಮೂವತ್ತಾರು ಕೆ ಪ್ರೀವಿಯಸ್ ಇತ್ತು, ಎರಡ್ನೂರ ಮೂವತ್ತೈದು ಕೆ ಬರಬಹುದು ಅಥವಾ ಜಾಬ್ಲೆಸ್ ಕ್ಲೇಮ್ಗಳು ಕಡಿಮೆ ಬರಬಹುದು ಅಂತ ಇತ್ತು. ಆದ್ರೆ ಜಾಬ್ಲೆಸ್ ಕ್ಲೇಮ್ಗಳು ಜಾಸ್ತಿ ಬಂದಿದೆ. ಅಂದ್ರೆ unemployment is highest at the peak ಇದೆ. ಇದು ಏನ್ ಮಾಡತ್ತಪ್ಪ ಅಂದ್ರೆ ಫೆಡ್ ಲೈಕ್ ಯು ಎಸ್ ಫೆಡ್ಗೆ ಫೋರ್ಸ್ ಮಾಡುತ್ತೆ to reduce the interest rate. So interest rate ಕಡಿಮೆ ಮಾಡಿದ್ರೆ ಅದು good for the market. So ಈ ಇಂಡಿಕೇಶನ್ ಪ್ರಕಾರ ಮಾರ್ಕೆಟ್ ಏನಾಗಿದೆ ಅಪ್ಪ, ಡೌ ಜೋನ್ಸ್ ಅಥವಾ ಯು ಎಸ್ ಮಾರ್ಕೆಟ್ ಪಾಸಿಟಿವ್ ಆಗಿದ್ದು ಅದು same ripple effect Indian market ಅಲ್ಲಿ ಕೂಡ ಆಗಿದೆ. ಸೊ ಇದು ಮೇನ್ ಪಾಯಿಂಟ್ ಆಫ್ ವ್ಯೂ ಆಗಿದೆ. ಇನ್ಫ್ಲೇಷನ್ ಡೇಟಾ ಬಿಟ್ರೆ ಮಾರ್ಕೆಟ್ ನಲ್ಲಿ ಜಾಬ್ಲೆಸ್ ಕ್ಲೈಮ್ ಡೇಟಾ ಹೈ ಬಂದಿರೋದ್ರಿಂದ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಬಹುದು ಫ್ರಮ್ ಫೆಡ್ ಇಂಟ್ರೆಸ್ಟ್ ರೇಟ್ ಅಂತ ತಿಳ್ಕೊಂಡು market has rallied like this. Okay, and ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಒಂದು ಎಂಬತ್ತೈದು ಪಾಯಿಂಟ್ಗಳ ಪಾಸಿಟಿವ್ ಓಪನ್. ಸೊ ಎಂಬತ್ತೈದು ಪಾಯಿಂಟೇ ಅಂತ ತಿಳ್ಕೊಂಡ್ರೆ market is about to give you about twenty five thousand ಏಯ್ಟಿಗೆ open ಆಗ್ಬೋದು ಅಂತ ತಿಳ್ಕೊಳ್ಳಿ. ಬಟ್ ಮಾರ್ಕೆಟ್ ಇದು ಮಿಡಲ್ ಆಫ್ the range ಇದೆ. ನೋಡ್ಕೊಳ್ತೀರಿ, ನಮ್ಮ ಮೇಜರ್ ರೆಸಿಸ್ಟೆನ್ಸ್ ಇರೋದು twenty five one fifty and market ಇಲ್ಲಿ ಓಪನ್ ಆಗ್ತಾ ಇದೆ. ಓಕೆ, ಒಂದು ಮಾರ್ಕೆಟ್ ಇಲ್ಲಿ ಓಪನ್ ಆದ ತಕ್ಷಣನೇ ಒಂದು ಗ್ರೀನ್ ಕ್ಯಾಂಡಲ್ ಮಾಡ್ತಾ ಅಥವಾ ಕೆಳಗಡೆ ಒಂದು ಡಾರ್ಕ್ ಶಾಡೋ ಮಾಡ್ತಾ ಮಾಡ್ತಾ ಮೇಲ್ಗಡೆ ಕೂಡ ಹೋಗಬಹುದು. ಓಕೆ, ಡಾರ್ಕ್ ಶಾಡೋ ಮಾಡ್ದ ಕಂಟಿನ್ಯೂಸ್ ಮೇಲ್ಗಡೆ ಹೋದ ಅಂದ್ರೆ ಟ್ವೆಂಟಿ ಫೈವ್ ಒನ್ ಫಿಫ್ಟಿ ಆಗುತ್ತೆ. ಇದು ನಿಮ್ಮ ಈಸಿ ಟ್ರೇಡ್ ಆಗುತ್ತೆ. ವೆರಾಸ್ ರೆಡ್ ಕ್ಯಾಂಡಲ್ ಏನಾದ್ರು ಮಾಡಿದ್ರೆ it's a profit booking ಮಾಡ್ತಾ ಇಲ್ಲಿ ಬಂದು ಟೈಮ್ ಪಾಸ್ ಮಾಡ್ತಾ ಆಮೇಲೆ ಮೇಲ್ಗಡೆ ಹೋಗಬಹುದು. ಇಲ್ಲಿಂದ ನೀವು ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಓಕೆ, ಸೊ ಇಷ್ಟೆಲ್ಲ ಡಿಸ್ಕಷನ್ ಆಗಿದೆ. ಎ ಡಿ ಆರ್ ಏನ್ ಹೇಳ್ತಾ ಇದೆ? ಎ ಡಿ ಆರ್ ನೋಡ್ಕೋತೀರಿ, Infosys zero point five three percent, Wipro zero point seven percent and I C I C I Bank and H D C Bank and Reddy's. So all at all looks like at least one percent ಪಕ್ಕ ಪಕ್ಕದಲ್ಲೇ ಪಾಸಿಟಿವ್ ಓಪನ್ ಆಗುವ ಸೂಚನೆ. ಅಂಡ್ ಇವನ್ ಇವತ್ತು ಇವನ್ ಇನ್ಫೋಸಿಸ್ ದವರು ಕೂಡ ಅನೌನ್ಸ್ಮೆಂಟ್ ಮಾಡಿದಾರಪ್ಪ ಅಂದ್ರೆ ಹದಿನೆಂಟು ಸಾವಿರ ಕೋಟಿಗಳ ಬೈ ಬ್ಯಾಕ್ ಮಾಡೋರಿದ್ದಾರೆ. ತಮ್ಮ ಶೇರ್ಗಳನ್ನ ತಾವೇ ವಾಪಸ್ ಏನ್ ಮಾಡ್ತಾರೆ, ಬೈ ಬ್ಯಾಕ್ ಮಾಡ್ತಾರೆ. ಅದು ಪಾಸಿಟಿವ್ ಇಂಪಿಟಸ್ ಆಗಿತ್ತು ಅದು. ಬಟ್ ಮಾರ್ಕೆಟ್ ನಿನ್ನೆ ಒಂದು ಒಂದು ಪರ್ಸೆಂಟ್ ಹೆಚ್ಚು ಕಡಿಮೆ ನೆಗೆಟಿವ್ ಆಗಿದೆ. ಏನಪ್ಪಾ ಅಂದ್ರೆ ಆಲ್ರೆಡಿ ಮಾರ್ಕೆಟ್ ಅನ್ನು ಫ್ಯಾಕ್ಟರ್ ಇನ್ ಮಾಡ್ಕೊಂಡಿದ್ದೆ, ಎರಡು ದಿನ ಕಂಟಿನ್ಯೂ ರ್ಯಾಲಿ ಮಾಡಿದ್ದ, ಆ ಚಾರ್ಟ್ ನೀವು ನೋಡಿದ್ದೀರಿ. Anyway, total A D R angle ಇಂದ ನೋಡಿದ್ರೆ yes, we are giving a positive open. Okay, so ಇದಾಯ್ತು. F I D I activity ನೋಡ್ಕೊಳ್ಳಿ. ಎಫ್ ಐ ದವರು ಸೆಲ್ ಮಾಡಿದಾರೆ ಕ್ಯಾಶ್ ಮಾರ್ಕೆಟ್ ಅಲ್ಲಿ, I repeat here, whereas D I ದವರು by ಮಾಡಿದ್ದಾರೆ. ಸೊ ನ್ಯೂಟ್ರಲ್ ಇದೆ ಈ F I D activity cash market ಅಲ್ಲಿ. ಆದ್ರೆ ಡೆರಿವೇಟಿವ್ ಮಾರ್ಕೆಟ್ ನಲ್ಲಿ ಸಮಥಿಂಗ್ ಚೇಂಜ್ ಇದೆ. ಲುಕ್ here, ಏನಪ್ಪಾ ಅಂದ್ರೆ ಕಾಲ್ ರೈಟಿಂಗ್ ಮಾಡಿತ್ತಲ್ಲ ಸರ್, ಅದನ್ನ ಅವರು ರೆಡ್ಯೂಸ್ ಮಾಡ್ಕೊಂಡಿದ್ದಾರೆ. That is important. ಅದ್ರ ಜೊತೆಗೆ ಕ್ಲೈಂಟ್ಸ್ ಅಂದ್ರೆ ರಿಟೇಲ್ಸ್ ನಾನು ಅಬ್ಸರ್ವೇಷನ್ ಮಾಡ್ತಾ ಇದ್ರೆ they are heavily long in the future. I repeat here, heavy long in the future and heavy put ಗಳನ್ನ ಸೆಲ್ ಮಾಡಿದ್ದಾರೆ. ಓಕೆ, ಸೊ ಅದ್ರ ಜೊತೆಗೆ pro, that is professional traders ಅಥವಾ ನೀವು ಇನ್ಸ್ಟಿಟ್ಯೂಷನಲ್ ಟ್ರೇಡರ್ ಅಂತ ಕರೀತಾರಲ್ಲ, ಅವರನ್ನ ಅಬ್ಸರ್ವ್ ಮಾಡಿದ್ರೆ ಹೆವಿಲಿ ಲಾಂಗ್ ಕಾಲ್ಸ್ ಇದ್ದಾರೆ. Repeat here, heavily long calls ಇದ್ದಾರೆ ಅಂಡ್ ಇವರು ಕೂಡ ಬುಲಿಶ್ ಇದ್ದಾರೆ ಅಂಡ್ ಮಾರ್ಕೆಟ್ ನಲ್ಲಿ ಡಿ ಐ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಡೆರಿವೇಟಿವ್ ಡೇಟಾ ಏನ್ ಹೇಳ್ಕೊಡ್ತಾ ಇದೆ, ಲಾಂಗ್ ಅಂತ ಅಡ್ವಾನ್ಸ್ ಆಗಿ ಹೇಳ್ಕೊಡ್ತಾ ಇದೆ. It's a bullishness in the derivative market. Okay, so ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಾಗಿದೆ. ಅಂಡ್ ಎಫ್ I D activity ನೋಡಿದ್ರಿ, ಗ್ಲೋಬಲ್ ಸೆಂಟಿಮೆಂಟ್ ನೋಡಿದ್ರಿ. What about U S oil market? ಏನ್ ನಡೀತಿದೆ ಆಯಿಲ್ ಮಾರ್ಕೆಟ್ ಅಲ್ಲಿ? ಎಸ್, ನೋಡ್ಕೋತೀರಿ, ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇದೆ after this break down. Okay, ಅರವತ್ಮೂರು ಪಾಯಿಂಟ್ ಚಿಲ್ಲರೆ ಬ್ರೇಕ್ ಡೌನ್ ಆದ್ಮೇಲೆ ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇದ್ದು ಅರವತ್ತೆರಡರ ಹತ್ರ ಹತ್ರ ಬಂದು ನಿಂತ್ಕೊಂಡಿದೆ. ನಮ್ಮ ಮಾರ್ಕೆಟ್ ಆಲ್ರೆಡಿ ಕ್ಲೋಸ್ ಆಗಿರುತ್ತೆ ಹನ್ನೆರಡು ಒಂದ್ ಗಂಟೆ ಆಸ್ಪಾಸು. ಓಕೆ, ಅದಕ್ಕಿಂತ ಮುಂಚೆ ಮಾರ್ಕೆಟ್ ನಮ್ದು ಲೈಟ್ ಆಗಿ ಕ್ಲೋಸ್ ಆಗಿರುತ್ತೆ. ಈಗ ಸದ್ಯದ ಮಟ್ಟಿಗೆ ಇಲ್ಲಿಂದ ಈ ಮೊಮೆಂಟಮ್ ನೋಡಿದ್ರೆ ಒಂದು ಮೂವತ್ತು ನಲವತ್ತು ಪಾಯಿಂಟ್ಗಳ ಗ್ಯಾಪ್ ಡೌನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಕ್ರೂಡ್ ಆಯಿಲ್ ಅಲ್ಲಿ. Okay, so let see this one day angle ನೋಡಿದ್ರೆ ಮಾರ್ಕೆಟ್ ನಮ್ಗೆ ಏನ್ ಹೇಳ್ಕೊಡ್ತಾ ಅಂದ್ರೆ, yes, this is a major chunk of value area. Sixty one point five three ಏನಾದ್ರೂ ಮಾರ್ಕೆಟ್ ಫೇಲ್ ಮಾಡಿದ್ರೆ yes, it is of course going down side ಅಂತ ಇದೆ. ನಮ್ಮ ಫಸ್ಟ್ ಟಾರ್ಗೆಟ್ ಆಗೋದೇ ಅರವತ್ತು dollar and bottom level target ಹೋಗುವ ಚಾನ್ಸಸ್ ಇದೆ. ಅಂಡ್ ಇವತ್ತು ಎಕ್ಸ್ಪೆಕ್ಟೇಷನ್ ಮಾಡುವ ಚಾನ್ಸ್ ಇದೆ. ನೋಡುವ, sixty one point five three ಕೆಳಗೆ ಹೋದ್ರೆ ಬಹಳ ಈಸಿ ಟ್ರೇಡ್ ಸಿಗುತ್ತೆ. ಇಲ್ಲ ಅಂದ್ರೆ ಇಲ್ಲೇ ನಿಮಗೆ ಬೈಯಿಂಗ್ ಲೊಕೇಶನ್ಸ್ ಅದು ಸಿಕ್ಕರೆ, repeat it's a valuable area ಇರೋದ್ರಿಂದ ಮಾರ್ಕೆಟ್ ಸ್ಲೋಲಿ ಅಪ್ ಸೈಡ್ ಹೋಗ್ಬೋದು. Don't expect very high because market already ಸಿಕ್ಕಾಪಟ್ಟೆ ಬಿದ್ದಾಗಿದೆ. What about gold here? Gold ಅಲ್ಲಿ ನೋಡ್ಕೊಳ್ತೀರಿ ಏನಪ್ಪಾ ಅಂದ್ರೆ ಮಾರ್ಕೆಟ್ ಟ್ರೆಂಡ್ ಲೈನ್ ಏನಾದ್ರೂ ಹಾಳು ಮಾಡ್ಕೊಂಡಿದೆ. ಎಸ್, ಬಟ್ ಟ್ರೆಂಡ್ ಲೈನ್ ಹಾಳು ಮಾಡ್ಕೊಂಡ್ರು ಲಾಸ್ಟ್ ಸ್ವಿಂಗ್ ಬ್ರೇಕ್ ಆಗಿಲ್ಲ. ಇದು ಇಂಪಾರ್ಟೆಂಟ್. ಲುಕ್ here, ಇದು ಲಾಸ್ಟ್ ಸ್ವಿಂಗ್ ಆಗಿತ್ತು. ಬ್ರೇಕ್ ಡೌನ್ ಮಾಡ್ಕೊಂಡು ಮಾರ್ಕೆಟ್ ಏನ್ ಮಾಡಿದೆಪ್ಪ ಅಂದ್ರೆ ಇಲ್ಲಿ ಲಿಕ್ವಿಡಿಟಿ ಗ್ರಾಬ್ ಮಾಡಿದೆ, ಬಟ್ ಮತ್ತೆ ವಾಪಸ್ ಮೇಲೆಗಡೆ ಹೋಗುವ ಸೂಚನೆ ಶೋಕಾಸ್ ಮಾಡಿದೆ. ಅದನ್ನ ನಮ್ಮ ರೆಸಿಸ್ಟೆಂಟ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಮಾಡೋದನ್ನ ತೋರಿಸ್ತಾ ಇದೆ. ಅಂಡ್ ಈಗ ಸದ್ಯದ ಮಟ್ಟಿಗೆ ಓಡ್ತಾ ಇದೆ. Its expectation target about three six six zero and three six eight zero are in front of it.
Okay, and market even though fail ಆಗಪ್ಪ ಅಂದ್ರೂ ಕೂಡ ಸ್ಲೋಲಿ ಬರಬಹುದು ಅನ್ನೋ ಸ್ಥಿತಿ ಇದೆ. But this is a bullish sentiment, bullish breakout, liquidity grab, and market would be easy to go up ಅನ್ನುವ ಸ್ಥಿತಿ ಒಳಗಡೆ ಅಂತೂ ಇದೆ. Okay, next go to the natural gas. Natural gas ನೋಡ್ಕೋತಿದ್ರಿ, market ನಲ್ಲಿ ಬೀಳುತ್ತಾನೆ ಇದೆ. ಅಂಡ್ ನೋಡ್ಕೊಳ್ತೀರಿ ಎರಡ್ ನೂರ ಎಪ್ಪತ್ತರ ಕೆಳಗಡೆ ಹೋಗಿದೆ. ಓಕೆ, ಅಂಡ್ ಈಗ ಎರಡ್ ನೂರ ಅರವತ್ತು ಟಾರ್ಗೆಟ್ ಡಿಸ್ಕಷನ್ ಮಾಡೋದು ಅಲ್ಲಿ ಬಂದು ಆಗಿದೆ. ಈಗ ಇದರ ಕೆಳಗಡೆ ಫಾಲೋ ಥ್ರೂ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡಿ ಇಟ್ಕೊಳ್ತೀನಿ, ಎರಡು ನೂರ ಐವತ್ನಾಲ್ಕು ಆಗುತ್ತೆ ಟ್ರೆಂಡ್ ಜೊತೆ ನಾವು ವಿಚಾರ ಮಾಡಿದ್ರೆ. ಸೊ ಆಬ್ವಿಯಸ್ಲಿ ಇದೆ ಮಾರ್ಕೆಟ್, ನೋಡೋಣ ಎಕ್ಸ್ಪೆಕ್ಟೇಷನ್ ಇದೆ ಇದೇ ರೀತಿ ಬರಬಹುದಾ ಅಂತ ಹೇಳಿ. ಸೊ ಓವರ್ ಆಲ್ ಮಾರ್ಕೆಟ್ ನಾವು ಇಲ್ಲಿವರೆಗೂ ಡಿಸ್ಕಷನ್ ಮಾಡಿದ ಪ್ರಕಾರ ಏನಾಗಿತ್ತಪ್ಪ ಸಮರಿ ಅಂದ್ರೆ, ಯಪ್ ಗಿಫ್ಟ್ ನಿಫ್ಟಿ ಸದ್ಯ ಮಟ್ಟಿಗೆ eighty five to plus points ಇದೆ. And expectation market Nifty range could be twenty five one hundred to two hundred range ಅನ್ನುವ ಚಾನ್ಸಸ್ ಇದೆ. ಅಂಡ್ ಅದ್ರ ಜೊತೆಗೆ ಈ ಎಲ್ಲ ಸ್ಟಾಕ್ಗಳು ಫೋಕಸ್ ಅಲ್ಲಿ ಇದೆ, that is Infosys, M and M, I R D A, okay, and N B C C, Bharat Forge, Vedanta, because of various reasons. Okay, and SEBI chairman press conference ಇದೆ, okay, at four P M around. And C P I inflation data ಕೂಡ ಎಸ್ಟಿಮೇಷನ್ ಇದೆ, ಕಡಿಮೆ ಬರಬಹುದು ಅಂತ data. And even P M Modi speech ಇದೆ, ಅದು ನಾನ್ ನೆಸೆಸರಿ ಇದೆ. ಬಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಂತ್ಲಿ ಆಪ್ಷನ್ಸ್ಗೆ ಹೋಗ್ತಾ ಇದ್ರೆ ವೀಕ್ಲಿ ಆಪ್ಷನ್ಸ್ ಗಳನ್ನ ಕ್ಲೋಸ್ ಮಾಡುವ ನಿರ್ಧಾರ ಇದೆ. ಅದು ಮಾರ್ಕೆಟ್ಗೆ ಏನಾದ್ರೂ ಬ್ಯಾಡ್ ಇಫೆಕ್ಟ್ ಕೊಡುತ್ತಾ ಪಾಸಿಟಿವ್ ಇಫೆಕ್ಟ್ ಕೊಡುತ್ತಾ ಅನ್ನೋದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಇದು ಇಂಪಾರ್ಟೆಂಟ್ ಇದೆ, do check here. And ಅದ್ರ ಜೊತೆಗೆ ಡೆರಿವೇಟಿವ್ ಡೇಟಾ ಕೂಡ ನೋಡ್ಕೊಂಡಿದ್ವಿ, ಅದು ಕೂಡ ನಮ್ಗೆ ಹೇಳ್ತಾ ಇದೆ ಬುಲಿಶ್ನೆಸ್ ಸಿಗ್ನಲ್ ಸದ್ಯದ ಮಟ್ಟಿಗೆ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ಅದನ್ನ ಫಾಲೋ ಥ್ರೂ ಮಾಡುತ್ತೆ. ಡೆಫಿನೆಟ್ಲಿ ಚೇಂಜಸ್ ಅಂತೂ ಇದ್ದೇ ಇರುತ್ತೆ. ಅದನ್ನ ನಾನು ನಿಮ್ಗೆ ಏನ್ ಮಾಡ್ತೀನಪ್ಪ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಹ್ಯೂಜ್ ಅಪ್ ಅಪ್ ಆದಪ್ಪ by mistake like twenty five one fifty ಅಥವಾ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಅಂದ್ರೆ ಸ್ವಲ್ಪ ಅವಾಯ್ಡ್ ಮಾಡಿ. Because ಪ್ರತಿ ಸಲ ಹ್ಯೂಜ್ ಅಪ್ ಅಪ್ ಆದಾಗ ಮಾರ್ಕೆಟ್ ಏನಾಗಿದೆ, ಹ್ಯೂಜ್ ಟ್ರಿಕ್ ಮಾಡ್ತಾ ಸ್ಲೋಲಿ ಡೌನ್ ಸೈಡ್ ಅಥವಾ ಸ್ಲೋಲಿ ಅಪ್ ಸೈಡ್ ಅಥವಾ ಕಿರಿಕಿರಿ ಮಾಡ್ತಾ ಇದೆ. ಹ್ಯೂಜ್ ಆದ್ರೆ ಮಾರ್ಕೆಟ್ ವೇಟ್ ಅಂಡ್ ವಾಚ್ ಮಾಡಿ, ಟ್ವೆಂಟಿ ಫೈವ್ ಒನ್ ಫಿಫ್ಟಿ ಮೇಲೆ ಹೈಯರ್ ಲೋ ಆದ್ರೆ ಪೊಸಿಷನ್ ತಗೊಳ್ತೀರಿ. Anyway, changes definitely will be update in the Telegram group. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ, we will discuss it very strongly. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.